ಅಧಿಕಾರಿಗಳು ಒಂದಷ್ಟು ಬೇಡಿಕೆಗಳನ್ನು ಇರಿಸಿ ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿಯ ಬೇಡಿಕೆಗಳೇನೆಂದರೆ, ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ, ಆದರೆ ನಮಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಮತ್ತು ಸೇವಾ ಭದ್ರತೆಗಳನ್ನು, ಕೆಲವೊಂದು ಸೇವಾ ಭದ್ರತೆಗೆ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳನ್ನ ತಾವು ನೆರವೇರಿಸಿದರೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರದ್ದು ಮುಖ್ಯ ಸಮಸ್ಯೆಗಳು ಏನಂತ ಹೇಳಿದಾರೆ ಅಂತಂದರೆ, ಸುಮಾರು ಹದಿನೇಳು ಆ್ಯಪ್ಗಳಿದ್ದಾವೆ. ಆ ಆ್ಯಪ್ಗಳಿಗೆ ತಾವು ಸರ್ವರ್ ಇರೋದಿಲ್ಲ. ಹಾಗೆ ಏಕಕಾಲಕ್ಕೆ ಅವನ್ನ ನಿರ್ವಹಿಸುವುದರ ನಿರ್ವಹಿಸುವಂಥ ಮೇಲಿಂದ ಮೇಲೆ ಒತ್ತಡ ಹೇರುವುದರಿಂದ ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಸರ್ವರ್ಗಳು ಬರೋದಿಲ್ಲ. ಒಂದೊಂದು ಸಲ ಏನಾಗುತ್ತೆ, ಆಧಾರ್ ಸೀಡಿಂಗ್ ಅಂತ ನಾವು ಹೋಗ್ತೀವಿ, ಅಲ್ಲಿ ಹೋದಾಗೆಲ್ಲ ರೈತರನ್ನ ನಾವು ಕೂಡಿಸಿಟ್ಟಿರ್ತೀವಿ, ಆದರೆ ಸರ್ವರ್ ಬರೋದಿಲ್ಲ. ಹಾಗೆ ನೀವು ವಾಪಸ್ ಹೋಗಿ ಅಂತ ರೈತರಿಗೆ ಹೇಳಿದಾಗ ಅವರು ಕೂಡ ಕೆಲವೊಬ್ಬರು ಅವಾಚ್ಯ ಶಬ್ದಗಳಿಂದನೇ ನಮ್ಮನ್ನು ಬೈತಾರೆ, ನಿಂದನೆ ಮಾಡ್ತಾರೆ, ಹಲ್ಲೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ್ಯಪ್ ಆಧಾರಿತ ಏನಿದ್ದಾವೆ ಅವು ಕಡಿಮೆ ಆಗಬೇಕು, ಒಳ್ಳೆಯ ಸರ್ವರ್ ಕೊಡಬೇಕು. ಆಮೇಲೆ ಮೂಲಭೂತ ಸೌಕರ್ಯಗಳಿಗೆ ಬಂದಾಗೆ ನಮಗೆ ಎಲ್ಲಿ ಕೂತ್ಕೊಳ್ಳೋಕ್ಕೆ ಒಬ್ಬ ಗ್ರಾಮ ಆಡಳಿತ ಅಧಿಕಾರಿಗೆ ತನ್ನದೇ ಆದ ಯಾವುದೇ ಕಚೇರಿ ಇಲ್ಲ. ನಮಗೆ ಅಟ್ಲೀಸ್ಟ್ ಒಂದು ಕಚೇರಿ ಬೇಕು, ಮಿನಿಮಮ್ ಟೇಬಲ್ ಕುರ್ಚಿ ನಾವು ಕೂತ್ಕೊಳ್ಳೋಕ್ಕಾದ್ರೂ ಒಂದು ಸ್ಪೇಸ್ ಬೇಕು. ಆಮೇಲೆ ನಮಗೆ ಯಾವುದೋ ಒಂದು ಮೊಬೈಲ್ ಇರೋದಿಲ್ಲ, ಅಂದರೆ ನಮ್ಮ ಪರ್ಸ್ನಲ್ ನಂಬರ್ನೇ ಮೊಬೈಲ್ನ ನಾವು ಯೂಸ್ ಮಾಡಬೇಕು. ಹೀಗಾಗಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮಗೆ ರಾತ್ರಿ ಎಲ್ಲ ಫೋನ್ ಮಾಡ್ತಾರೆ, ರಾತ್ರಿ ಎಂಟು ಒಂಬತ್ತು ಗಂಟೆ ಹಿಂಗಾದ್ರೂ ಹತ್ತು ಗಂಟೆ ಆದ್ರೂ ಫೋನ್ ಮಾಡ್ತಿರ್ತಾರೆ. ನಮ್ಮ ಮನೆಯಲ್ಲೂ ಕುಟುಂಬ, ನಮಗೂ ಕುಟುಂಬ ಅನ್ನೋದು ಇರ್ತೈತಿ, ಇವನ್ನೆಲ್ಲನೂ ಕೂಡ ನಾವು ಫೇಸ್ ಮಾಡಬೇಕು. ಆದ್ದರಿಂದ ನಮಗೆ ಸಿ ಯು ಜಿ ಸಿಮ್ಮು ಮತ್ತು ಮೊಬೈಲನ್ನು ಅದು ಮತ್ತು ಕಂಪ್ಯೂಟ್ರ ಅವನ್ನೆಲ್ಲನೂ ಕೊಡಬೇಕು. ಯಾಕಂದರೆ ಈಗ ಈ ಆಫೀಸನ್ನು ಜಾರಿಗೆ ತಂದಿರೋದ್ರಿಂದ ನಮಗೂ ವರ್ಕ್ ಮಾಡೋಕ್ಕೆ ಲ್ಯಾಪ್ಟಾಪ್ ಅಂತ ಸೌಲಭ್ಯಗಳನ್ನು ಒದಗಿಸ್ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಲ್ದೇ ಈಗ ಟ್ರಾನ್ಸ್ಫರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಗಂಡ ಒಂದು ಕಡೆ, ಇಬ್ಬರು ಗಂಡ ಹೆಂಡ್ತಿನೂ ಅದಕ್ಕೆ ಏನು ಜಾಬ್ ಹೋಲ್ಡರ್ಸ್ ಆಗಿದ್ದರೆ ಗಂಡ ಒಂದು ಕಡೆ ಇರ್ತಾನೆ, ಹೆಂಡತಿ ಒಂದು ಕಡೆ ಇರ್ತಾಳೆ. ಹೀಗಾಗಿ ಅದನ್ನು ಟ್ರಾನ್ಸ್ಫರ್ ಆಗುವಂಥ ವ್ಯವಸ್ಥೆನೂ ಕೂಡ ಮಾಡಬೇಕು. ಆಮೇಲೆ ಆಯುಕ್ತಾಲಯದಲ್ಲಿ ಜ್ಯೇಷ್ಠತೆ ಏನಿದೆ, ಈಗ ಜಿಲ್ಲೆವಾರು ಇರುತ್ತೆ, ಅದನ್ನು ರಾಜ್ಯವ್ಯಾಪಿ ಒಂದೇ ಜ್ಯೇಷ್ಠತಾ ಪಟ್ಟಿ ಇದನ್ನು ಮಾಡಿ ಎಲ್ಲ ಕಡೆ ಟ್ರಾನ್ಸ್ಫರ್ ಮಾಡುವ, ಒಂದು ಇಲ್ಲಿಯವರು ಬೇರೆ ಕಡೆ ಹೋಗೋಂಗೆ, ಬೇರೆಯವರು ಇಲ್ಲಿ ಬರುವಂಗೆ ಟ್ರಾನ್ಸ್ಫರ್ ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಾಗ ನಾವೆಲ್ಲರೂ ಕೂಡ ಕೆಲಸ ಮಾಡಲು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಮನವಿ ಏನಿದೆ ಅದನ್ನು ಸರ್ಕಾರಕ್ಕೆ ಮುಟ್ಟಿಸುವಂತಹ ಕೆಲಸ ನಾನು ಮಾಡ್ತೀನಿ. ಯಾವುದೇ ಸರ್ಕಾರಗಳು ಕೂಡ ನಿಮ್ಮ ನ್ಯಾಯಯುತ ಏನು ಬೇಡಿಕೆ ಇದಾವನ್ನ ಹಂಡ್ರೆಡ್ ಪರ್ಸೆಂಟ್ ಈಡೇರಿಸ್ತಾರೆ ಅಂತ ಆಶಿಸುತ್ತಾ ತಮಗೆಲ್ಲರೂ ಕೂಡ ಜಯವಾಗಲಿ ಅಂತ ಹೇಳ್ತೀನಿ.